ಇದ್ರೆ ಫೋಟೋ ಅಡಿಸೋದು ಕಲ್ಯಗುರಿ ರಮ್ಲತ್ ಅದಲೇ ಉಂಟು, ಮೊಬೈಲೇ ಉಂಟು. ಇನ್ನು ಕೂಡ ಬಂದು ಇಂದೇಂಡೋ ಇಂಟು.
ರಮೋ ನಿಮ್ಮ ಫೋನ್ ಹಾಕಿ.
ಸರಿ ಬಿಡು.
ಯಾರು ತೊಂದರೆ ಇದ್ರೆ ತಲೆಕ್ಕೆ.
ಎಷ್ಟು ಉದ್ದ ಆಗ್ಬೋದು ಆರಿಫ್ರವರೇ ಇದು?
ಇದು 6ರಿಂದ 7 ಅಡಿ ಇದೆ.
7 ಅಡಿ ಇದೆ. ಏನು ವಯಸ್ಸೆಲ್ಲ ಹೇಳ್ಬೋದಾ ಇದ್ರದ್ದು ಅಂದಾಜು?
ಇದೊಂದು 5ರಿಂದ 6 ವರ್ಷದ್ದು.
ಹಾ,
ಆದ್ರೆ ಇದೊಂದು 5-6 ಹಕ್ಕಿಗಳನ್ನೆಲ್ಲ ತಿಂದಿದೆ.
ತಿಂದಿದೆಯಲ್ಲ. ನೋಡಿ ಸ್ನೇಹಿತರೆ, ಬೇರೆಲ್ಲೂ ಅಲ್ಲ, ಚಕಮಕ್ಕಿ ಊರಲ್ಲಿ ಈ ಒಂದು ಹಾವು ಒಂದು ಹಕ್ಕಿಯ ಗೂಡಿಗೆ ನುಗ್ಗಿ ಒಂದು 5 ಗಿಳಿಯನ್ನು ತಿಂದಿದೆ. ನಮ್ಮ ಸ್ನೇಕ್ ಆರಿಫ್ ಸಮಾಜ ಸೇವಕರವರು ಈ ಒಂದು ಹಾವನ್ನು ತುಂಬ ಒಳ್ಳೆಯ ರೀತಿಯಲ್ಲಿ ಹಿಡಿದು ಡಬ್ಬಕ್ಕೆ ಹಾಕಿ ಒಂದು ಕಾಡಿಗೆ ಬಿಡುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಬಂಡ ಅರ್ಸನು ಒಂದು ಬಾರಿ ಹಿಂಸೆ ಆಗ್ತದೆ ಬಂಡ ಅರ್ಸ.
ಹೊಟ್ಟೆ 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 ಕಿತ್ತು.
ಗೋಣಿಯಾ?
ಅಲ್ಲ, ಆಣೆ ಆಣೆ.
ಕಾತು.
ಇದ್ರೆ ಫೋಟೋ ಅಡಿಸೋದು ಕಲ್ಯಗುರಿ ರಮ್ಲತ್ ಅದಲೇ ಉಂಟು, ಮೊಬೈಲೇ ಉಂಟು. ಇನ್ನು ಕೂಡ ಬಂದು ಇಂದೇಂಡೋ ಇಂಟು.
ರಮೋ ನಿಮ್ಮ ಫೋನ್ ಹಾಕಿ.
ಸರಿ ಬಿಡು.
ಯಾರು ತೊಂದರೆ ಇದ್ರೆ ತಲೆಕ್ಕೆ.
ಎಷ್ಟು ಉದ್ದ ಆಗ್ಬೋದು ಆರಿಫ್ರವರೇ ಇದು?
ಇದು 6ರಿಂದ 7 ಅಡಿ ಇದೆ.
7 ಅಡಿ ಇದೆ. ಏನು ವಯಸ್ಸೆಲ್ಲ ಹೇಳ್ಬೋದಾ ಇದ್ರದ್ದು ಅಂದಾಜು?
ಇದೊಂದು 5ರಿಂದ 6 ವರ್ಷದ್ದು.
ಹಾ,
ಆದ್ರೆ ಇದೊಂದು 5-6 ಹಕ್ಕಿಗಳನ್ನೆಲ್ಲ ತಿಂದಿದೆ.
ತಿಂದಿದೆಯಲ್ಲ.